ಅವ್ರನ್ನೆಲ್ಲ ನೀವು ಕೂಡಲೇ ಬಿಡುಗಡೆ ಮಾಡಬೇಕಾಗುತ್ತೆ. ನಿಮಗೆ ನಾಳೆ ಒಂದು ದಿನ ಗಡುವು ಕೊಡ್ತೀವಿ, 24 ಗಂಟೆ ಒಳಗೆ ಗಡುವು ಕೊಡ್ತೀವಿ. ಅಷ್ಟರೊಳಗೆ ನೀವು ಬಿಡ್ಲಿಲ್ಲ ಅಂದ್ರೆ ನಾವೆಲ್ಲರೂ ಬೀದಿಗಿಳಿತೀವಿ, ಬೇರೆ ಮಾತು ಇಲ್ವೇ ಇಲ್ಲ. 24 ಗಂಟೆ ಕೊಡ್ತಾ ಇರೋ ತಮಗೆ. ಇದ್ರಲ್ಲಿ ನಾನು ನಿಮ್ಮ ಬಗ್ಗೆ ನನಗೆ ವಿರೋಧ ಇಲ್ಲ. ನಾನು ಆಗ್ಲೇ ಹೇಳಿದೆ, ಸಿದ್ದರಾಮಯ್ಯ ಬಗ್ಗೆ ಬಹಳ ಗೌರವ, ಬಹಳ ಗೌರವ. ಅವರು ಯಾಕೋ ದಾರಿ ತಪ್ಪಿದ್ರು ಅಂತ ಕಾಣುತ್ತೆ, ಬಹಳ ಗೌರವ ಎಂದು ಈ ಮಟ್ಟಕ್ಕೆ ಅವ್ರು ಯಾವತ್ತೂ ಇಳಿದಿರಲಿಲ್ಲ. ಈ ತರ ಈ ಮಟ್ಟಕ್ಕೆ ಪೊಲೀಸ್ ಗೀಲೀಸ್ ಹಾಕಿ ಯಾರು ಇಳಿದಿರಲಿಲ್ಲ. ಈಗೆಲ್ಲರೂ ತಗೊಂಡೋಗಿ ನೀವು ಪರತ್ ನಗರ ಜೈಲಿಗೆ ನೀವು ಹಾಕ್ಬಿಟ್ಟಿದ್ದೀರಿ. ನಾಳೆ ಸಾಯಂಕಾಲದವರೆಗೂ ನೋಡ್ತೀವಿ. ನಾಳೆ ಬೆಳಗ್ಗೆ ಮತ್ತೆ ನಾವು ಸಭೆ ಸೇರ್ತೀವಿ. ಸಭೆ ಸೇರಿ ಅಂತಿಮವಾಗಿ ನೀವು ಬಿಡ್ಲಿಲ್ಲ ಅಂದ್ರೆ ನಾವು ಇಡೀ ರಾಜ್ಯಾದ್ಯಂತ ಒಕ್ಕೂಟ, ಇವತ್ತು ಕರ್ನಾಟಕದಲ್ಲಿ ಯಾರು ಏನೇ ಹೇಳಿ ಕನ್ನಡ ಒಕ್ಕೂಟವೇ ಗೌರವಯುತವಾದ ಇದು. ಅನೇಕ ನಾವು ಬಂದ್ ಮಾಡುವಾಗ ಹೇಳೋರು, ಇಲ್ಲ ಇಲ್ಲ ನನ್ನೆಲ್ಲ ನೈತಿಕ ಬೆಂಬಲ, ನೈತಿಕ ಬೆಂಬಲ. ಈಗ ನಾವು ಕೊಡ್ತಾ ಇದ್ದೀವಿ ನೈತಿಕವಲ್ಲ, ನೇರ ಬೆಂಬಲ, ನೇರ ಬೆಂಬಲ ಕೊಡ್ತಾ ಇದ್ದೀವಿ ಬಹಿರಂಗವಾಗಿ. ಅದಲ್ಲೇ ನೇರ ಬೆಂಬಲ ಬಿಡುಗಡೆ ಮಾಡಿ ನಾನೇ ಬಿಡುಗಡೆ ಮಾಡಿ ಹೇಳ್ತಾ ಇದ್ದೀನಿ. ನೇರ ಬೆಂಬಲ ಕೊಡ್ತಾ ಇದ್ದೀವಿ, ಹಿಂದೆ ಮುಂದೆ ನೋಡಲ್ಲ. ಮತ್ತು ಅವ್ರ ಕಡೆ ಯಾರು ನಾವು ಫೋನ್ ಮಾಡಿದ್ ನಾವಿರೋದೇ ಅದಕ್ಕೆ, ನಮ್ಮ ಒಕ್ಕೂಟ ಇರೋದೇ ಅದಕ್ಕೆ. ಕನ್ನಡಕ್ಕೆ ಇದಾದ್ರೆ ಬಿಡ್ತೀವ ನಾವು? ಒಂದು. ಎರಡನೇದು, ಈಗ ಜೈಲಿರೋರ್ಗೆ ಹೇಳ್ತೀನಿ, ಹೊರಗಡೆ ಹೇಳ್ತೀನಿ, ಪ್ರತಿಷ್ಠೆಗಳನ್ನ ಬಿಟ್ಬಿಡಿ. ನಾನು ಹೆಚ್ಚು ತಾನೇ ಹೆಚ್ಚು ಅನ್ನೋ ಪ್ರತಿಷ್ಠೆ ಬಿಟ್ಬಿಡಿ. ಕರ್ನಾಟಕದಲ್ಲಿ ಒಂದು ಭದ್ರವಾದ ಬುನಾದಿ ಹಾಕ್ಬೇಕು ಅನ್ನೋದಾದ್ರೆ ನೀವು ಪ್ರತಿಷ್ಠೆಗಳು ಬಿಟ್ಬಿಟ್ಟು ಎಲ್ಲ ಒಟ್ಟಿಗೆ ಒಂದು ವೇದಿಕೆಯಲ್ಲಿ ನೀವು ಬನ್ನಿ. ಈಗ ನಮ್ಮ ವೇದಿಕೆಯಲ್ಲಿದೆ ಈ ದೇಶದ ಜನರ ಗಮನವನ್ನು ಸೆಳೆದಿದ್ದಾರೆ. ಇದ್ರ ಜೊತೆಯಲ್ಲಿ ನಾವೆಲ್ಲ ಸೇರಿ ಒಂದು ಅದ್ಭುತವಾಗಿ ನಾವು ಯಾರು ಮುಂದಿನ ಚುನಾವಣೆಗಳಲ್ಲಿ ಬಿಜೆಪಿಗಾಗ್ಲಿ, ಕಾಂಗ್ರೆಸ್ಗಾಗ್ಲಿ, JDSಗಾಗ್ಲಿ ಯಾರು ಬೆಂಬಲ ಕೊಡೋದು ಕೊಡ್ಲೇಬಾರ್ದು. ಎಲ್ಲ ಒಟ್ಟಾಗಿ ನಿಲ್ಬೇಕು. ಇದಕ್ಕೆ ಇಡೀ ರಾಜ್ಯಾದ್ಯಂತ ಒಂದು ಹೊಸ ರೂಪ ಕೊಡಬೇಕು. ಈ ತರ ಅವ್ರ ಕೈಲಿ ಹೊಡೆಸ್ಕೊಳ್ಳೋದಾದ್ರೆ, ಜೈಲ್ಗೆ ಹಾಕ್ಸ್ಕೊಳ್ಳೋದಾದ್ರೆ ಏನು ಅವ್ರು ಹೇಗಿದೆ ಅವರಿಂದ? ಆ ದೃಷ್ಟಿಯಿಂದ ನಾವು ನಾಳೆ ಸಂಜೆ ಒಳಗಾಗಿ ನಿಮಗೆ ಅಂತಿಮವಾಗಿ ಗಡುವನ್ನು ಕೊಟ್ಟಿದ್ದೇವೆ. ಆ ಗಡುವಿನಲ್ಲಿ ಬಿಡುಗಡೆ ಮಾಡಬೇಕು, ಇಲ್ಲ ತೀವ್ರ ಹೋರಾಟ ಬೆಂಗಳೂರು ಕರ್ನಾಟಕದಲ್ಲಿ. ಮತ್ತು 30ನೇ ತಾರೀಕು ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಕನ್ನಡ ಒಕ್ಕೂಟ ಉದ್ಯೋಗ ಕೊಡಿ, ಉದ್ಯೋಗ, ಪದವೀಧರರಿಗೆ ಉದ್ಯೋಗ ಕೊಡಿ. ಕಾರ್ಖಾನೆಗಳಲ್ಲಿ ಮುಚ್ಚುತ್ತಾ ಇದ್ದಾರೆ, ಕಾರ್ಖಾನೆಗಳ ಬಗ್ಗೆ ಎಚ್ಚರ ಕೊಡಿ. ಯಾವ ಎಷ್ಟು ಕಾರ್ಖಾನೆ ಮುಚ್ಚಿಬಿಟ್ರು, ಹಳೆಯವೆಲ್ಲ ಹೊಟ್ಟರು. ITI ಹೋಯ್ತು, HMT ಹೋಯ್ತು, NGF ಹೋಯ್ತು, ಐರನ್ ಓರ್ ಹೋಯ್ತು, ಎಲ್ಲ ಹೋದ. ಮೈಸೂರು ಲ್ಯಾಂಪು ಹೋಯ್ತು. ಈಗ ಬಂದವರಿಗೆಲ್ಲ ನೀವು 5,000 ಎಕರೆ, 3,000 ಎಕರೆ, 10,000 ಎಕರೆ ಕೊಡ್ತಾ ಇದ್ದೀರಿ. ಅವರಿಂದ ಎಷ್ಟು ನಮಗೆ ಲಾಭ ಇದೆ? ಈಗ ಜಿಂದಾಲ್ ಅವರಿಗೆ ಸುಮಾರು 6,750 ಎಕರೆ ಬಳ್ಳಾರಿಯಲ್ಲಿ ಕೊಟ್ಟರು. ಜಿಂದಾಲ್ 6,750 ಎಕರೆ ಬಳ್ಳಾರಿಯಲ್ಲಿ. ಇನ್ನೂ 3,000 ಎಕರೆ ಬೇಕು ಅಂತ ಹೊಡೆಯಕ್ಕೆ ಪ್ರಯತ್ನ ನಡೀತಾ ಇದೆ. ಇದು ಕೊಟ್ಬಿಟ್ರೋ ಇಲ್ಲೋ ಗೊತ್ತಿಲ್ಲ. ಕನ್ನಡಿಗರೆಷ್ಟು? 5% ಇಲ್ಲ ಅಲ್ಲಿ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ದೃಷ್ಟಿಯಿಂದ 30ನೇ ತಾರೀಕು ಕನ್ನಡಿಗರಿಗೆ ಉದ್ಯೋಗ, ಬ್ಯಾಂಕುಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ. ಹಿಂದಿ ಬೇಡವೇ ಬೇಡ, ಹಿಂದಿ ಯಾವುದೇ ಕಾರಣಕ್ಕೂ ಬೇಡವೇ ಬೇಡ. ಅದೇನೇ ಆದರೂ ಚಿಂತೆ ಇಲ್ಲ, ನಾವು ಹಿಂದಿಗೆ ಬೆಂಬಲ ಕೊಡೋದಿಲ್ಲ. 30 ತಾರೀಕು ಬೆಳಗ್ಗೆ 11:30 ಗಂಟೆಗೆ ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಭಾರಿ ಹೋರಾಟ, ಅದ್ಭುತವಾದಂತ ಈ ರಾಜ್ಯಕ್ಕೆ ಒಂದು ಹೊಸ ಇದು. ಈಗ ನೋಡಿ, ಇವರು ಪದವೀಧರರಿಗೆ 3,000 ಅಂತೆ, ಡಿಪ್ಲೊಮಾದವ್ರು 1,500. ಒಂದು ಮಸಾಲೆ ದೋಸೆಗೆ ಸ್ವಲ್ಪ ಹೆಚ್ಚು ಕಡಿಮೆ 200, ಈಗ 200 ರೂಪಾಯಿ. ಅದು 100 ರೂಪಾಯಿ ದಿನಕ್ಕೆ 100 ರೂಪಾಯಿ ಬರ್ತದೆ ಪ್ರತಿ ಪದವೀಧರನಿಗೆ. ದಿನಕ್ಕೆ 100 ರೂಪಾಯಿ ಬಂದರೆ ಇನ್ನೂ 50 ರೂಪಾಯಿ ಸಾಲ ತಗೋಬೇಕು ಅವರು. ಒಂದಿನ ಹೋಗಿ ಮಸಾಲೆ ದೋಸೆ ತಿನ್ಬೇಕಾದ್ರೆ ಸಾಲ ತಗೋಬೇಕು.
ಇಲ್ಲ, ಅರ್ಧ ಅರ್ಧ ದೋಸೆ, ಅರ್ಧ ಅರ್ಧ.
ಅರ್ಧ ಅರ್ಧ ಕೆಲ್ಸಕ್ಕೆ ಹೋಗಂಗಿಲ್ಲ, ಕೆಲ್ಸಕ್ಕೆ ಹೋಗಂಗಿಲ್ಲ.
ಅರ್ಧ ಅರ್ಧ, ಒಂದ್ ಬೈಟು, ಒಂದ್ ಬೈಟು ಅವಕಾಶ ಇದೆ, ಒಂದ್ ಬೈಟು. ಆಮೇಲೆ ಇವ್ರಿಗಂತೂ ಬಲು ಕಷ್ಟ, 1,500. ಇದು ನಿಮ್ಗೆ ಹೇಳೋದಾದ್ರೆ ಭಿಕ್ಷೆ ಕೊಡಬೇಡ್ರಿ, ಏನ್ ನಾಟಕ ಆಡ್ತಾ ಇದ್ದೀರಿ ನೀವು? ಪದವೀಧರರಿಗೆ ಕೆಲಸ ಕೊಡಿ, ನಮ್ಮ ಹೋರಾಟ ಇನ್ನು ಮುಂದಿದೆ. ಸಂಪೂರ್ಣ ಪದವೀಧರಿಗೆ ಉದ್ಯೋಗ. ಏನ್ ಬೇಡ ಇದು, ಏನ್ ಭಾಗ್ಯ ಇದೆ ಅಂತೆ, ಅದೆಂತ ಯೋನಿ.
ಎಲ್ಲ ಸುಮ್ಮನೆ ಬೋಗಸ್.
ಇಂಥನ್ನೆಲ್ಲ ಹೇಳಿ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದೀರಿ, ಒಳ್ಳೇದಲ್ಲ. ನಾನು ಪದವೀಧರರಿಗೆ ಹೇಳ್ತೀನಿ, ನೀವೆಲ್ಲ ಬನ್ನಿ, ಏನು ಯಾತಕ್ಕೆ ಬರ್ಬೇಕು ಗೊತ್ತಾ? ಕೆಲಸ ಕೊಡಿ, ನಿಮ್ ದುಡ್ಡು ಬೇಡ. ಕೆಲಸ ಕೊಡಿ, ನಿಮ್ ದುಡ್ಡು ಬೇಡ. ಇದು ಹೋರಾಟ ಮಾಡ್ತಕ್ಕಂಥದ್ದು. ನಾವು 30ನೇ ತಾರೀಕು ಒಂದು ಹೊಸ ಚಿಂತನೆಯನ್ನ ಮಾಡಿದ್ದೇವೆ. ಮತ್ತೊಮ್ಮೆ ನಾನು ಹೇಳ್ತೇನೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಬಂಧಿಸಿರ್ತಕ್ಕಂಥ ಎಲ್ಲರನ್ನೂ ಕೂಡಲೇ ನೀವು ನಾಳೆ ಸಂಜೆವರೆಗೆ ಬಿಡುಗಡೆ ಮಾಡಬೇಕು. ಆಗಿಲ್ಲ ಅಂದ್ರೆ ನಾಳಿದ್ದು ನಾವು ಭಾರಿ.